ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋ ಸೀರೀಸ್ನ ಮೊದಲನೇ ದಿನ ನಾವು ಯೂನಿವರ್ಸಲ್ ಲ್ಯಾಂಗ್ವೇಜ್ ಬಗ್ಗೆ ಮಾತನಾಡೋಣ. ಇದು ಜಗತ್ತಿನ ರಹಸ್ಯ ಭಾಷೆ. ಎಲ್ಲ ಮನಸ್ಸು, ಆಶಯ ಮತ್ತು ಭಾವನೆಗಳನ್ನು ಸರಿಯಾಗಿ ಓದಿಕೊಂಡು ನಮ್ಮ ಜೀವನದಲ್ಲಿ ಈ ಭಾಷೆಯನ್ನು ಉಪಯೋಗಿಸಿದರೆ ನಾವು ನಮಗೆ ಬೇಕಾ ಅಂತ ಎಲ್ಲ ಕಾರ್ಯಗಳನ್ನು ಮ್ಯಾನಿಫೆಸ್ಟ್ ಮಾಡ್ಕೋಬಹುದು. ಮೊದಲನೆಯ ವಿಷಯಕ್ಕೆ ಹೋಗೋಣ ಬನ್ನಿ. ನೀವು ವಿಶ್ವದ ಒಳಗೆ ಇಲ್ಲ, ನೀವೇ ವಿಶ್ವ. ವಿಶ್ವದ ಭಾಗ ಎನ್ನುವುದು ತಪ್ಪು. ಯಾರು ನಾವು ಈ ವಿಶ್ವದ ಭಾಗ ಎನ್ನುತ್ತಾರೆ ಅವರು ವಿಶ್ವದ ಮೂಲ ತತ್ವವನ್ನು ತಿಳಿದಿಲ್ಲ. ನಾವೇ ಈ ವಿಶ್ವದಲ್ಲಿಲ್ಲ, ನಾವೇ ಜಗತ್ತು ಎನ್ನುವುದು ತಿಳಿದುಕೊಳ್ಳಬೇಕು. ನೀವೇ ವಿಭಿನ್ನ ಇಲ್ಲ, ನೀವೇ ಜಗತ್ತು. ಅಟ್ರಾಕ್ಷನ್ ತತ್ವ ಇದು ನೀವು ನಂಬಿದ್ರೂ ನಂಬದಾದರೂ ಕೆಲಸ ಮಾಡುತ್ತೆ. ಗ್ರಾವಿಟಿ ಹಾಗೆ ಲಾ ಆಫ್ ಅಟ್ರಾಕ್ಷನ್ ಕೂಡ ನಂಬಿಕೆ ಇಟ್ಟರೂ ಇಟ್ಟದಿದ್ದರೂ ಕೆಲಸ ಮಾಡುತ್ತೆ. ನೀವು ನನಗೆ ಇದು ಬೇಕು ಅಂತ ನೆನೆಸಿದರೆ ಅದು ಬರುತ್ತೆ. ನಿಮಗೆ ಒಳ್ಳೆಯ ವಿಚಾರಗಳು ಬಂದರೆ ಒಳ್ಳೆಯ ದಿನಗಳು ಬರುತ್ತವೆ. ಕೆಟ್ಟದನ್ನು ನೆನೆಸಿದರೆ ಕೆಟ್ಟದನ್ನು ನೀವೇ ಅಟ್ರಾಕ್ಟ್ ಮಾಡಿಕೊಳ್ಳುತ್ತೀರಾ. ಯೂನಿವರ್ಸಲ್ ಫ್ರೀಕ್ವೆನ್ಸಿ ಭಾಷಾ. ನಿಮ್ಮ ಭಾಷೆ ಯೂನಿವರ್ಸ್ಗೆ ತಿಳಿಯುವುದಿಲ್ಲ. ಹಾಗಾಗಿ ನೀವು ಏನೇ ಭಾವಿಸುತ್ತೀರಾ ಅದು ಫ್ರೀಕ್ವೆನ್ಸಿಯಾಗಿ ವಿಭಿನ್ನ ಶಕ್ತಿಯ ರೂಪದಲ್ಲಿ ಪ್ರಪಂಚಕ್ಕೆ ಟ್ರಾನ್ಸ್ಮಿಟ್ ಆಗುತ್ತೆ. ಅದಕ್ಕೆ ನಿಮ್ಮ ಎಮೋಷನ್ಸ್ ಇದರ ಮುಖ್ಯ ಭಾಗವಾಗಿ ಕೆಲಸ ಮಾಡುತ್ತೆ ಮತ್ತು ನಿಮ್ಮ ಯಾವ ಭಾಷೆ ಮಾತನಾಡುವ ಭಾಷೆ ಯೂನಿವರ್ಸ್ಗೆ ತಿಳಿಯುವುದಿಲ್ಲ. ನಿಮ್ಮ ಭಾವನೆ ಮತ್ತು ಭಾವಸ್ಥಿತಿ. ನೀವು ಯಾವ ಭಾವನೆಯಲ್ಲಿ ಇದ್ದೀರಾ ಅದರ ಮೇಲೆ ನಿಮ್ಮ ಜೀವನ ಡಿಸೈಡ್ ಆಗುತ್ತೆ. ಯಾವ ಎನರ್ಜಿ ನೀವು ಕಳಿಸ್ತೀರಾ ಅದೇ ನಿಮ್ಮ ಹತ್ತಿರ ಬರುತ್ತದೆ. ಅದಕ್ಕೆ ನಿಮಗೆ ಬೇಕಾಗಿರುವ ವಿಷಯಗಳನ್ನು ನೆನೆಸಿ ಪ್ರತ್ಯಕ್ಷ ಆಗಿಸುವುದು ತುಂಬ ಮುಖ್ಯವಾಗಿದೆ.
ಇವತ್ತಿಗೆ ಇಲ್ಲಿಗೆ ನಿಲ್ಲಿಸೋಣ ಮತ್ತು ನಾಳೆ ನಾವು ಪಾಸ್ಟ್ ಮತ್ತು ಫ್ಯೂಚರ್ ಬಗ್ಗೆ ವಿಚಾರ ಮಾಡೋಣ.